ತುಮಕೂರಿನ ಜಿತೇಂದ್ರಿಯಂ ಸಮಗ್ರ ಚಿಕಿತ್ಸಾ ಕೇಂದ್ರದ ವತಿಯಿಂದ ವಿದ್ಯಾರ್ಥಿಗಳಿಗೆ ಸಮ್ಮೋಹಿನಿ ಕಾರ್ಯಾಗಾರವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು, ತಿರುಮಲ ಆಸ್ಥಾನ ಗಾಯಕರಾದ ವಿದ್ವಾನ್ ಶ್ರೀ ಗಣೇಶ ಶರ್ಮಾ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಸದ್ಭಾವನಾ ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ಚಲನಚಿತ್ರ ನಿರ್ಮಾಪಕರು ಹಾಗೂ ನಮ್ಮ ಕರ್ನಾಟಕ ವಾಹಿನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ ಆರ್ ಜಗದೀಶ್ ಬಾಬು ನೆರವೇರಿಸಿದರು. ಕಾರ್ಯಾಗಾರದ ಸಂಪನ್ಮೂಲ ವ್ಯಕ್ತಿಯಾಗಿ ಹಿಪ್ನೋಥೆರಪಿಸ್ಟ್, ಸ್ಪಿರಿಚುವಲ್ ಹೀಲರ್ ಆದ ಜಿತೇಂದ್ರ ಜಿಎಸ್ ಭಾಗಿಯಾಗಿದ್ದರು.
ಸಮಗ್ರ ಚಿಕಿತ್ಸಾ ಕೇಂದ್ರ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆದಿದ್ದಕ್ಕೆ ಫಸ್ಟ್ ಆಫ್ ಆಲ್ thanks ಹೇಳ್ತಾ ಇದ್ದೀನಿ ಸರ್ಗೆ. ಒಂದು ಸುಮಾರು 1000 ವೇದಿಕೆಗಿಂತ ಜಾಸ್ತಿ ವೇದಿಕೆ ಹತ್ತಿದ್ದೀನಿ, ಬಟ್ ಟು ಬಿ ಆನೆಸ್ಟ್ ಈ ಒಂದು ಕಾರ್ಯಕ್ರಮಕ್ಕೆ ಬಂದಷ್ಟು ಖುಷಿ ಇನ್ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ನನಗೆ ಸಿಕ್ಕಿಲ್ಲ. ಸುಮಾರು 1 ಲಕ್ಷ ಜನ ಇರೋಂಥ ಕಾರ್ಯಕ್ರಮಕ್ಕೂ ಹೋಗಿದ್ದೀನಿ, ಬಟ್ ಅದೇನೋ ಗೊತ್ತಿಲ್ಲ, ಒಂದು ಒಳ್ಳೆ ಖುಷಿ ಸಿಕ್ತು. ಇದೇ ಈ ರೀತಿ ಕಾರ್ಯಕ್ರಮ ಅಂತ ಗೊತ್ತಿದ್ರೆ ಖಂಡಿತವಾಗ್ಲೂ ನನ್ನ ಮಗನೂ ಸಮೇತ ಕರ್ಕೊಂಡ್ಬರ್ತಾ ಇದ್ದೆ ಖಂಡಿತ. ಯಾಕಂದರೆ ಇವತ್ತಿನ ಸಮಾಜದಲ್ಲಿ ಏನಾಗಿದೆ, ಮಕ್ಕಳು ಎಲ್ಲ ಮೊಬೈಲ್ಗೆ ಅಡಿಕ್ಟ್ ಆಗಿದ್ದಾರೆ. Mobile mobile mobile. So 19 kids ಅಂದರೆ ನಮಗೆಲ್ಲ ಭಾಳ ಖುಷಿ ವಿಚಾರ. ಯಾಕಂದರೆ ಅವತ್ತಿದ್ದಂಥ ಸಮಾಜ ಆಗಿರಲಿ, ಮಕ್ಕಳಿಗೆ ಸಿಕ್ಕಿದಂಥ ಒಂದು ಆಟಗಳು ಇವತ್ತು ಎಲ್ಲ ಮರ್ತೋಗ್ಬಿಟ್ಟಿದ್ದಾರೆ. ಸೊ ನಾನು ಯಾವುದೇ ವೇದಿಕೆಗೆ ಹೋದರೂ ಮಕ್ಕಳಿಗೆ ಒಂದೇ ಹೇಳೋದು, ಆಟಗಳಾಡಿ, ಮೊಬೈಲ್ ಬಿಟ್ಟು ಆಚೆ ಬನ್ನಿ. ನಮಗೆ ಪ್ರತಿಯೊಂದರಲ್ಲೂ ಮೊಬೈಲ್ ಇಟ್ಕೊಂಡಾಗ ಏನೂ ಸಿಗಲ್ಲ, ನಮಗೆ ಡ್ಯಾಮೇಜ್ ಆಗುತ್ತೆ, ಬ್ರೈನ್ ಡ್ಯಾಮೇಜ್ ಆಗುತ್ತೆ, ಅಥವಾ ಅದಕ್ಕೆ ಅಡಿಕ್ಟ್ ಆಗ್ತೀವಿ, ಮತ್ತು ಗೇಮ್ಸ್ಗಳಿಗೆ ಅಡಿಕ್ಟ್ ಆಗ್ತೀವಿ. ಬಿಟ್ಟರೆ ನಾವೇ ಪ್ಯಾರೆಂಟ್ಸ್ಗಳೇ ಅರ್ಧ ನಾವು ಹಾಳು ಮಾಡೋದು ಮಕ್ಕಳನ್ನ. ಏನೋ ಊಟ ಮಾಡಿಲ್ಲ ಅಂದರೆ ತಗೋ ಮೊಬೈಲು, ಏನೋ ಕೆಲಸ ಮಾಡಿಲ್ಲ ಅಂದರೆ ತಗೋ ಮೊಬೈಲ್ ಅಂತ ಹೇಳಿ ಇದು ಮಾಡ್ತೀವಿ. ಅದನ್ನು ಬಿಟ್ಟು ಇನ್ನೊಂದು ಪೇರೆಂಟ್ಸ್ ನಾವೇನು ತಪ್ಪು ಮಾಡ್ತಾ ಇದೀವಿ ಇವತ್ತು ಅಂದರೆ, ಮಕ್ಕಳನ್ನ ಆಚೆ ಹೋದರೆ ಅಪ್ಪ ನೀನು ಕಪ್ಪಾಗ್ಬಿಡ್ತೀಯ ಬಾರೋ ಒಳಗಡೆ ನೀರು ಕೂರಿಸ್ಕೊಳೋದು ಬಿಡಬೇಕು ಆಚೆ ಮಕ್ಕಳನ್ನ. ಅವ್ರನ್ನ ಆಚೆ ಬಿಟ್ಟಷ್ಟು ಫುಲ್ಲು ಆ ಎನರ್ಜಿ ಬರ್ತದೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಟು ಬಿ ಆನೆಸ್ಟ್, ನಮ್ಮ ಕಾಲದಲ್ಲೆಲ್ಲ ನಮ್ಗೆ ಶನಿವಾರ ಭಾನುವಾರ ಸಿಕ್ತು ಅಂದರೆ ಒಂದೊಂದು ಸೀಸನ್ ಮಾಡ್ಕೊಂಬಿಟ್ಟಿದ್ವು. ಒಂದು ಬುಗ್ರಿ, ಒಂದು ಗೋಲಿ, ಅಥವಾ ಒಂದು ಮರ್ಕೋತಿ ಆಟ, ಈ ರೀತಿಯಾಗಿ ಎಷ್ಟೋ ಮಕ್ಕಳಿಗೆ ನಿಜವಾಗ್ಲೂ ಗೊತ್ತೇ ಇರಲ್ಲ. ಎಷ್ಟೋ ಮಕ್ಕಳಿಗೆ ಇವತ್ತು ಮರ್ಕೋತಿ ಆಟ ಅಂದರೆ ಗೊತ್ತೇ ಇಲ್ಲ. ಗೊತ್ತಾ ಮಕ್ಕಳು? ಆಡಿದಿರಾ? ಆಡಿದಿರಾ? ಓಕೆ. ಸೊ ಎಷ್ಟೋ ಮಕ್ಳುಗಳಿಗೆ ಅದು, ಯಾಕಂದರೆ ಮರಗಳೇ ಇಲ್ವಲ್ಲ ಇವತ್ತು ಸ್ಕೂಲ್ಗಳಲ್ಲಿ. ಫಸ್ಟ್ ಆಫ್ ಆಲ್ ನಾವು ಓದ್ಬೇಕಾದ್ರೆ ದೊಡ್ಡ ದೊಡ್ಡ ಫೀಲ್ಡ್ಗಳು ಅದೆಲ್ಲ ಇತ್ತು. ಸೊ ಹಾಗಾಗಿ ಸೊ ಮಕ್ಕಳನ್ನ ಆದಷ್ಟು ಆಚೆ ಬಿಡಿ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸರ್, ಒಳ್ಳೇದಾಗಲಿ. ನೆಕ್ಸ್ಟ್ ಸೆಷನ್ಗೆ ನನ್ನ ಮಗುನ ಖಂಡಿತವಾಗ್ಲೂ ಕಳಿಸ್ಕೊಡ್ತೀನಿ, ಖಂಡಿತ ಇನ್ಫಾರ್ಮ್ ಮಾಡಿ ಅಂತ ಹೇಳ್ತಾ ಒಳ್ಳೇದಾಗಲಿ. Thank you so much. ಹೇಳಿದಾಗೆ ಸರ್, ನಮ್ಮ ಕರ್ನಾಟಕ ವಾಹಿನಿ ಅಂತೇಳಿ ಇತ್ತೀಚೆಗೆ ಆರಂಭ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಬರ್ತಾ ಇದೆ. ತುಮಕೂರಿಗೆ ಇವತ್ತಿಗೆ ನಂಬರ್ 1 ಸ್ಥಾನದಲ್ಲಿದ್ದೀವಿ ಕೇವಲ 8 ತಿಂಗಳಲ್ಲಿ ನಿಮ್ಗಳ ಒಂದು ಸಹಕಾರದಿಂದ. ಕೇಬಲ್ ನೆಟ್ವರ್ಕಲ್ಲಿ 82ನೇ ನಂಬರಲ್ಲಿ ಬರ್ತಾ ಇದೆ ನಮ್ಮ ಚಾನಲ್ನ, ದಯವಿಟ್ಟು ವೀಕ್ಷಣೆ ಮಾಡಿ. ಹಾಗೆ ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ಸಿಗುತ್ತೆ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಕೇವಲ 8 ತಿಂಗಳಲ್ಲಿ 1,04,000 ಜನನ ಸಬ್ಸ್ಕ್ರೈಬ್ ತೊಗೊಂಡಿದ್ದೀವಿ ಫೇಸ್ಬುಕ್ಕಲ್ಲಿ. ಅದೊಂದು ಇತಿಹಾಸ ಕ್ರಿಯೇಟ್ ಮಾಡಿದ್ದೀವಿ ತುಮಕೂರು ಅಂತ ಹೇಳೋಕ್ಕೆ ಭಾಳ ಖುಷಿಯಾಗುತ್ತೆ. ಹಾಗೆ ಯೂಟ್ಯೂಬಲ್ಲಿ 80,000 ಜನನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಭಾಳ ಖುಷಿಯಾಗುತ್ತೆ. ಯಾಕಂದರೆ ಬೇರೆ ವಾಹಿನಿಗಳಿಗೆ ನಾವು ಒಂದು ಜಿದ್ದಾಜಿದ್ದಿ ನಿಂತೇನೆ ಏನಾದರೂ ಒಂದು ಸಾಧನೆ ಮಾಡಲೇಬೇಕಂತೇಳಿ ಈ ಒಂದು ವಾಹಿನಿ ಕಟ್ಟಿದ್ದೀವಿ. ಖಂಡಿತ ನಿಮ್ಮ ಮಕ್ಕಳಲ್ಲಿ ಯಾವುದೇ ರೀತಿ ಪ್ರತಿಭೆ ಇದೆ ಅಂದರೆ ನಮ್ಮ ವಾಹಿನಿ ಕರ್ಕೊಂಬನ್ನಿ, ಖಂಡಿತವಾಗ್ಲೂ ನಿಮ್ಮ ಮಕ್ಕಳ ಪ್ರತಿಭೆನ ಅನಾವರಣ ನಮ್ಮ ವಾಹಿನಿ ಮುಖಾಂತರ ಮಾಡಿಕೊಡ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು. Thank you.
ಗುರುಭ್ಯೋ ನಮಃ ಅಂತಿದೆಯಲ್ಲ, ಮೊದಲು ಆ ಲೈನಿಂದಲೇ ಸಕ್ಸಸ್ ಶುರುವಾಗುತ್ತೆ. ಸೊ ಎಲ್ರಿಗೂ ಕೂಡ ಹಾರ್ದಿಕವಾದ ಸ್ವಾಗತ. ಇವತ್ತು ಭಾನುವಾರ ಸರ್, ಇರೋದೇ ಒಂದು ಭಾನುವಾರ ಅಂತೀವಿ ಎಲ್ಲರೂ ಕೂಡ, ಎಲ್ರಿಗೂ ಒಂದೊಂದೇ ಭಾನುವಾರ. ಆ ಭಾನುವಾರ ಬಿಟ್ಟು ನೀವು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ ಅಂತಂದ್ರೆ ಮೊದಲು ಕಾರ್ಯಕ್ರಮದಲ್ಲಿ ಏನೋ ಸತ್ವ ಇದೆ. ನಮ್ಮ ಸಮಯ ಇದಕ್ಕೆ ಭಗವಂತ ಅವನೇ ಕರ್ಕೊಂಬಂದು ಕುಡ್ಸಿದಾನೆ ಅಂತಂದ್ರೆ ಖಂಡಿತ ಇದರಿಂದ ನಮಗೇನೋ ಲಾಭ ಇದೆ, ಪ್ರಯೋಜನ ಇದೆ. ಖಂಡಿತ ಭಾನುವಾರ ಮಿಸ್ ಮಾಡಿದ್ದಕ್ಕೆ ಪ್ರಾಬ್ಲಮ್ ಇಲ್ಲ. ಭಾನುವಾರ ಸಂಜೆ ಕಾರ್ಯಕ್ರಮ ಬೇಡ, ಬೆಳಿಗ್ಗೆ ಮಾಡಕ್ ಸಾಧ್ಯ ಆಗುತ್ತಾ ಅಂತ ಕೇಳಿದ್ರೇನೆ ಸಂಜೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇದೆ ಅಂತ. ಇಲ್ಲಿ ಕುತ್ಕೊಂಡ್ರು ಕೂಡ ಗಂಡ್ಮಕ್ಳು ಎಲ್ಲರಿಗೂ ಕೂಡ ಆ ಕಡೆ ಗಮನ ಇರುತ್ತೆ. ನಮ್ಮ ಹುಡುಗರು ಕರೆದ್ರು ಬರಲ್ಲ ಅಂತ ಅನ್ನಕ್ಕಾಗಲ್ಲ, ಗಮನ ಅಲ್ಲಿರುತ್ತೆ, ಇಲ್ಲಿ ಸ್ಕೋರ್ ನೋಡ್ತಾ ಇರ್ತಾರೆ, ಹಾಗಾಗೋದು ಬೇಡ ಅಂತ. ಸೊ ಸಂತೋಷ ನಾವು ಇಲ್ಲಿ ಕೂತ್ಕೊಂಡಿದೀವಿ. ಈ ಜಗದೀಶ್ ಸರ್ ಬಗ್ಗೆ ನಾನು ಜಿತೇಂದ್ರ ಅವ್ರ ಹತ್ರ ಕೇಳಿದೆ, ತುಂಬಾ ಸಂತೋಷ ಆಯ್ತು. ಮೀಡಿಯಾ ಅಂದ್ರೆ ಪ್ಲಸ್ಸು ಇದೆ, ಮೈನಸ್ಸು ಇದೆ. ಅಷ್ಟು ಜನ ಸಬ್ಸ್ಕ್ರೈಬ್ ಆಗ್ತಾರೆ ಅಂತಂದ್ರೆ ಪ್ಲಸ್ ಇಲ್ದಲೆ ಅಷ್ಟು ಜನ ಸಬ್ಸ್ಕ್ರೈಬ್ ಆಗಲ್ಲ. ತುಂಬಾ ಕಂಗ್ರ್ಯಾಚುಲೇಷನ್ಸ್ ಸರ್, ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್. ದೇವ್ರು ಒಳ್ಳೇದ್ ಮಾಡ್ಲಿ. ನಮಗೂ ಗೊತ್ತಿಲ್ಲ, ಈಗ ನಾನು ಸಬ್ಸ್ಕ್ರೈಬ್ ಆಗ್ತೀನಿ. ಅವ್ರು ಹೇಳ್ತಿರ್ಬೇಕಾದ್ರೆ ಮೊಬೈಲ್ ನೋಡಬಾರ್ದು ಅಂತ ನೋಡ್ಲಿಲ್ಲ ಅಷ್ಟೇ. ಆಮೇಲೆ ನೋಡೋಣ, ಅವರು ಅಪ್ಲೋಡ್ ಮಾಡಿರುವಂಥದ್ದನ್ನು ನಾವು ಬಳಸ್ಕೊಳ್ಳೋಣ. ಇವತ್ತಿನ ಕಾರ್ಯಕ್ರಮ ಜಿತೇಂದ್ರ ಆಗ್ಲೇ ಹೇಳಿದ್ರು, ಪ್ರತಿಯೊಬ್ಬರನ್ನು ಗುರುತಿಸಿ ಅವರೊಳಗಿರೋ ಪ್ರತಿಭೆಯನ್ನ ಅಲ್ಪರಿಗೂ ಅವಕಾಶ ಕೊಡುವಂಥದ್ದು ಮನಸ್ಥಿತಿ ಇರುವಂಥದ್ದು ಅಂತ ಹೇಳಿ. ನಿಮ್ಗೊಂದು ವಿಚಾರ ಹೇಳ್ತೀನಿ. ಹುಟ್ಟಬೇಕಾದ್ರೆ ಯಾರಿಗಾದ್ರೂ ಹೆಸರಿರುತ್ತಾ? ಯಾರಿಗಾದ್ರೂ ಹೆಸರಿರುತ್ತಾ ಹುಟ್ಟಬೇಕಾದ್ರೆ? ಬಟ್ ಒಬ್ಬ ವ್ಯಕ್ತಿ ಹೋಗ್ಬೇಕಾದ್ರೆ ಅವನ ಹೆಸರು ಅಜರಾಮರವಾಗಿ ಉಳಿಬೇಕು ಅಂದ್ರೆ ಏನ್ ಮಾಡ್ಬೇಕು? ಅವನು ಸಾಧನೆ ಮಾಡ್ಬೇಕು. ಹುಟ್ಟಬೇಕಾದ್ರೆ ಯಾರಿಗೂ ಹೆಸರಿರೋಲ್ಲ, ಹುಟ್ಟಿದ ಮೇಲೆ ಒಂದು ಹೆಸರು ಅಂತ ಇಡ್ತಾರೆ. ಆ ಹೆಸರನ್ನು ನಾವು ಇಟ್ಕೊಂಡ ಮೇಲೆ ಆ ಹೆಸರಿಗೆ ಮೊದಲು ಅನ್ವರ್ಥನಾಮವಾಗಬೇಕು. ಅದಕ್ಕೆ ನಾಮವನ್ನ ಅನ್ವರ್ಥನಾಮ ಅಂತ ಕರೆದ್ರು. ಹೆಸರನ್ನ ಹಾಗೇ ಇಡಬೇಕು ಮೊದಲು ಮಕ್ಕಳಿಗೆ.
ಏನೋ ಯಾವುದೋ ಹೊಸ ಥರದ ಹೆಸರನ್ನಿಟ್ಟು ಡೆನ್ವಿಶ್ ಅಂತ ಮೊನ್ನೆ ಒಬ್ಬರು ಹೆಸರಿಟ್ಟಿದ್ದು ಬಂದರು. ಡೆನ್ವಿಶ್ ಅಂದ್ರೆ ಏನು ಅಂತ ಅವರು ಕೂಡ ಗೊತ್ತಿಲ್ಲ. ಯಾರೋ ಹೇಳಿದ್ರಂತೆ ಹೊಸ ಥರ ಇದೆ ಹೆಸರು, ಇಡೀ ಪ್ರಯತ್ನ ಮಾಡಿ ಅಂತ. ಅವ್ರು ಡೆನ್ವಿಶ್ ಅಂತ ಇತ್ತು. ಒಂದು ಎಕ್ಸಾಂಪಲ್. ಸುಮಾರು ಜನ ಹಾಗೆ ನಾವು ನಮ್ಮಲ್ಲೇ ನಮಗೆ ಗೊತ್ತಿಲ್ಲದೆ ಹಾಗೆ ಹೆಸರುಗಳನ್ನ ಇಟ್ಕೊಳ್ತೀವಿ. ನಮ್ಮ ತಂದೆ ತಾಯಿ ಇಡ್ತಾರೆ, ಮಾಡ್ತಾರೆ, ಅದಕ್ಕೆ ಅರ್ಥವಿರಲ್ಲ. ಮೊದಲು ಅದಕ್ಕೆ ಅರ್ಥ, ಆಮೇಲೆ ನಮ್ಮ ತಂದೆ ತಾಯಿ ನಮಗೆ ಜನ್ಮ ಕೊಟ್ಟಿದ್ದಾರೆ ಅಂದ್ರೆ ಮೊದಲು ಗುರುಗಳು ಅವರೇ, ಬೇರೆ ಎರಡು ಭಾವನೆ ಬೇಡವೇ ಬೇಡ. ಗುರುಭ್ಯೋ ನಮಃ ಅಂದ್ರೆ ಮೊದಲು ತಾಯಿ ತಂದೆ, ತಲ್ಲಿ ತಂಡ್ರಿ ಗುರು ದೈವಮು ಅಂತ ಹೇಳಿ ಒಬ್ಬರು ಕೃತಿಗಳಲ್ಲಿ ಹೇಳ್ತಾರೆ. ಮೊದಲು ತಾಯಿ, ತಂದೆ, ಗುರು, ಆಮೇಲೆ ದೈವ ಅಂತ. ದೇವರಿಗೆ ನಾಲ್ಕನೇ ಸ್ಥಾನ ಇದೆ. ಮೊದಲು ತಾಯಿ, ಪ್ರಪಂಚಕ್ಕೇನೇ ಆಗಲಿ ನನಗೆ ತಾಯಿ, ನಮಸ್ಕಾರ ಮಾಡಬೇಕು ಫಸ್ಟ್ ತಾಯಿ, ತಂದೆ, ಗುರು, ದೈವ. ನೀವು ದೈವವನ್ನ ಉದಾಸೀನ ಮಾಡಿದ್ರೂ ಸಹ, ದೈವವನ್ನ ಇದಲ್ಲ ಅಂದ್ರೂ ಸಹ ದೇವರಿಗೆ ಬೇಜಾರಾಗಲ್ವಂತೆ. ಆದ್ರೆ ತನ್ನ ತಾಯಿ ತಂದೆ ಗುರುಗಳನ್ನ ಯಾರು ಅಕಸ್ಮಾತು ಇವನಲ್ಲ, ಇವನ್ ಸರಿ ಇಲ್ಲ ಅಂತ ನೀವಂದ್ರೆ ಅವ್ನ್ ಸರಿ ಇಲ್ಲ, ಅವ್ನ್ ಪರ್ಸ್ನಲಿ ಅವನು ಅನುಭವಿಸ್ತಾನೆ. ನನ್ನ ತಂದೆ ಸರ್ ಸಿಗರೇಟ್ ಸೇತಾರೆ ಸರ್, ನನ್ನ ತಂದೆ ಕುಡ್ಕೊಂಡ್ ಬರ್ತಾರೆ, ಆಯ್ತು, ಅದು that is his personal. But ನಿನಗೆ ತಂದೆ ಸರ್, ನನ್ನ ತಾಯಿ ಹಂಗೆ ಸರ್ ಸರಿಯಾಗಿ ಅಡಿಗೆ ಮಾಡೋ, ಪಕ್ಕದ ಮನೆಯವ್ರು ಹೆಂಗೆ ಅಡಿಗೆ ಮಾಡ್ತಾರೆ ಗೊತ್ತಾ ಸರ್, ಬಟ್ ಇದು ತಾಯಿ, ನಿನಗೆ ಈ ರುಚಿ ತೋರ್ಸೋದಕ್ಕೆ ಭೂಮಿ ಮೇಲೆ ತಂದ್ಕೊಟ್ಟಿದ್ದೇ ತಾಯಿ. ಹಾಗಾಗಿ ತಾಯಿ, ತಂದೆ, ಗುರು ಈ ಮೂರು ಜನವನ್ನಲ್ಲಿ ನೀವು ಭಿನ್ನತೆಯನ್ನ ನೋಡಿದರೆ ದೇವರು ಮೊದಲು ಅವ್ರನ್ನೇ ಒಪ್ಪಲ್ವಂತೆ. ನೀವು ದೇವ್ರನ್ನೇ ಬೈರಿ, ಬೈಸ್ಕೊಳ್ಳೋಕೆ ದೇವರು ಸದಾ ರೆಡಿಯಾಗಿರ್ತಾನೆ. ಬಟ್ ಈ ಮೂರು ಜನನ ಬೈದ್ರೆ ನಾನು ನಿನಗೆ ಮುಕ್ತಿನೇ ಕೊಡಲ್ಲ ಅಂತಾನೆ ದೇವರು ಶಿವ. ನಿಮಗೆ ಗೊತ್ತಿರಲಿ. ಹಾಗಾಗಿ.